ಮೊದಲನೇದಾಗಿ ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರಿಗೆ ಶುಭಾಶಯವನ್ನು ತಿಳಿಸ್ತೀವಿ. ಇವತ್ತು ನಗರಸಭೆಯಲ್ಲಿ ಪೌರ ಕಾರ್ಮಿಕ ದಿನಾಚರಣೆ ನಗರಸಭೆ ವತಿಯಿಂದ ನಾವು ಹಮ್ಮಿಕೊಂಡಿದ್ವಿ. ಇವತ್ತು ಎಲ್ಲಾ ಪೌರ ಕಾರ್ಮಿಕರು ಬಂದು ತುಂಬಾ ಖುಷಿಯಿಂದ ಇವತ್ತು ಪಾಲ್ಗೊಂಡಿದ್ರು. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಮತ್ತೆ ಇವತ್ತು 3 ದಿನಗಳ ಹಿಂದೆ ಏನು ನಾವು ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ರಿ, ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು. ಅವರಿಗೆಲ್ಲ ಇವತ್ತು ಬಹುಮಾನ ವಿತರಣೆ ಮಾಡೋ ಅಂತ ಕೆಲಸ ಮಾಡಿದ್ವಿ.
ಪೌರ ಕಾರ್ಮಿಕರ ದಿನಾಚರಣೆ ತುಂಬ ಅದ್ಧೂರಿಯಾಗಿ, ಬಹಳ ಯಶಸ್ವಿಯಾಗಿ ಅವ್ರ ಜೊತೆ ಸೇರಿ ನಾವು ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಅವ್ರ ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದು ದಿನ ಇದೆ ಅಂತೇಳಿ ಜ್ಞಾಪಕ ಬಹಳಷ್ಟು ಜನಕ್ಕಿಲ್ಲ ನಾಗರಿಕರಿಗೆ. ಆದರೆ ಆ ನಾಗರಿಕರು ಕೂಡ ನಮ್ಮ ಕುಟುಂಬದ ಒಬ್ಬ ಸದಸ್ಯ ಅವರು, ನಮ್ಮೊಂದಿಗೆ ನಮ್ಮ ಆರೋಗ್ಯ ಕಾಪಾಡುವಂಥವ್ರು, ನಮ್ಮನ್ನ ರಕ್ಷಣೆ ಮಾಡುವಂಥವ್ರು, ನಮ್ಮ ನಗರವನ್ನು ಸ್ವಚ್ಛ ಮಾಡುವಂಥವ್ರು ಅಂತೇಳಿ ಭಾವಿಸ್ಬೇಕು ಅಂತೇಳಿ ಪ್ರತಿಯೊಬ್ಬ ನಾಗರಿಕರು ಕೂಡ ನಮ್ಮ ಕುಟುಂಬದ ಸದಸ್ಯರು ಅಂತೇಳಿ ಭಾವಿಸಿ ಇಡೀ ಚಿಕ್ಕಬಳ್ಳಾಪುರ ನಗರನ ಚೆನ್ನಾಗಿಡ್ಬೇಕು ಅಂತ ಹೇಳಿದ್ರೆ ನಾವು ಕೂಡ ಅವ್ರಿಗೆ ಅವರೊಂದಿಗೆ ಕೈ ಜೋಡಿಸ್ಬೇಕಾಗ್ತದೆ. ಕಾನೂನಿನ ಅಡಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಅರಿವು ಮೂಡಿಸ್ತಾರ ಅವನ್ನೆಲ್ಲ ನಾವು ಸದುಪಯೋಗ ಪಡಿಸ್ಕೋಬೇಕಾಗ್ತದೆ. ನಿಜವಾಗ್ಲೂ ಇವತ್ತು ಒಂದು ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಹಬ್ಬದ ವಾತಾವರಣನ ಸೃಷ್ಟಿಯಾಗಿದೆ. ಈ ದಿನ ಒಂದು ಜಾತ್ರೆಯ ಮಹೋತ್ಸವದಂತೆ ಇಲ್ಲಿ ಕಾಣ್ತಾ ಇದೆ. ನಿಜವಾಗ್ಲೂ ಅವ್ರ ಜೊತೆ ನಾನು ಒಬ್ಬ ಸದಸ್ಯನಾಗಿ ಭಾಗಿಯಾಗಿದ್ದು ನನ್ಗೆ ಬಹಳ ಖುಷಿ ಆಗುತ್ತೆ ಸರ್.